ಡಿಜಿಟಲೀಕರಣ ಪ್ರಚಾರದ ಬಿತ್ತಿ ಪತ್ರದಲ್ಲಿ ಕೈ ಚಿಹ್ನೆ ಬಳಕೆ, ಶಾಸಕ ಶರಣಗೌಡ ಕಂದಕೂರ ವಿರೋಧ. ಕಂದಾಯ ಇಲಾಖೆಯ ದಾಖಲೆಗಳ ಡಿಜಿಟಲೀಕರಣ ಕಾರ್ಯಕ್ರಮದ ಪ್ರಚಾರ ಪತ್ರಗಳಲ್ಲಿ ಹಸ್ತ ಇರುವ ಗುರುತಿನ ಚಿಹ್ನೆಯನ್ನು ರದ್ದುಗೊಳಿಸಬೇಕೆಂದು ಗುರುಮಠಕಲ್ ಶಾಸಕ ಶರಣಗೌಡ ಕಂದಕೂರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಯಾದಗಿರಿ ಜಿಲ್ಲೆಯ ಗುರುಮಿಠಕಲ್ ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ಹಮ್ಮಿಕೊಂಡ ಕಂದಾಯ ಇಲಾಖೆಗಳ ದಾಖಲೆಗಳನ್ನು ಡಿಜಿಟಲೀಕರಣ ಕಾರ್ಯಕ್ರಮದಲ್ಲಿ ಹಸ್ತ ಚಿಹ್ನೆದ ಜೊತೆಗೆ ಐದು ಬೆರಳುಗಳ ಮೇಲೆ ಸೌಲಭ್ಯಗಳಿದ್ದು, ಇದು ಒಂದು ಪಕ್ಷಕ್ಕೆ ಸೀಮಿತವಾದ ಪ್ರಚಾರ ಪತ್ರ ಎಂದು ಕಂಡುಬಂದಿರುತ್ತದೆ ಎಂದರು. ಇನ್ನು ಖುದ್ದು ಯಾದಗಿರಿ ಜಿಲ್ಲಾಧಿಕಾರಿಗೆ ಫೋನಾಯಿಸಿ ಮಾತನಾಡಿದ ಶಾಸಕರು, ಇದಕ್ಕೆ ನನ್ನ ವಿರೋಧವಿದ್ದು, ಲಿಖಿತವಾಗಿ ಸರ್ಕಾರದ ಗಮನಕ್ಕೆ ತರುತ್ತೇನೆ, ಇದರ ಬಗ್ಗೆ ನೀವು ಕೂಡ ಗಮನಹರಿಸಬೇಕೆಂದು ಹೇಳಿದರು. ಇದಲ್ಲದೆ ಶಾಸಕ ಶರಣಗೌಡ ಕಂದಕೂರು ಅವರು ಭಿತ್ತಿಪತ್ರದಲ್ಲಿ ಹಸ್ತ ಚಿಹ್ನೆಯನ್ನು ರದ್ದುಗೊಳಿಸಲು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಪತ್ರ ಕೂಡ ಬರೆದಿದ್ದಾರೆ.
ನೀವು ಜಿಲ್ಲಾಧಿಕಾರಿಗಳೆಲ್ಲ ನಿಮ್ಗೆ ತಿಳಿಸ್ಬೇಕಲ್ಲ ಒಬ್ಬ ಶಾಸಕನಾಗಿ ನಾನು. ಹಾಗಾಗಿ ಇದಕ್ಕೆ ನಮ್ದು ತೀವ್ರ ವಿರೋಧ ಇದೆ. ಆದಷ್ಟು ಸರ್ಕಾರ ಗಮನಕ್ಕೆ ತರ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ, ತಾವು ಮಾಡಿ. ನಾನು ರೈಟಿಂಗ್ನಲ್ಲಿ ಕೊಡ್ತೀನಿ. ಇದು ಯಾವುದೋ ಒಂದು ಪಕ್ಷದ ಚಿಹ್ನೆ ಅಂತ ಅನಿಸ್ತಾ ಇದೆ. ಇದಕ್ಕೆ ನಮ್ಗೆ ತೀವ್ರ ವಿರೋಧ ಇದೆ. ನಾವು ರೈಟಿಂಗ್ನಾಗೂ ತಮಗೂ ಕೊಡ್ತೀವಿ, ಸರ್ಕಾರಕ್ಕೂ ಕೊಡ್ತೀವಿ. Thank you.